Hello everyone, welcome back to my YouTube channel. ನಾವಿವತ್ತು ಮ್ಯಾಂಗ್ಳೂರ್ ಪಕ್ಕನೆ ಮುಡಿಪು ಪ್ಲೇಸಲ್ಲಿ ಲೊಕೇಟ್ ಆಗಿರೋ ಕೃಷ್ಣ ಧ್ಯಾನ ಮಂದಿರಕ್ಕೆ ನಾವು ಇವತ್ತು ಬಂದಿದ್ದೇವೆ. ಸೊ ಟಿಕೆಟ್ ಎಲ್ಲ ಮಾಡಿ ನಾವು ಬರಬೇಕು, ಯಾಕಂದರೆ ಟಿಕೆಟಿಗೆ 30 ರುಪೀಸ್ ಇದೆ. ಇಲ್ಲೇ ಪಕ್ಕದಲ್ಲಿ ಮ್ಯೂಸಿಯಂ ಕಡೆ ಇದೆ, ಅದನ್ನು ನಾನು ಮತ್ತೆ ತೋರಿಸ್ತೀನಿ ನಿಮಗೆ. ಮ್ಯೂಸಿಯಂ ಎಂಟ್ರಿ ಫೀಸ್ ಕೂಡ 50 ರುಪೀಸ್ ಇದೆ. ನಾನು ಫ್ಯಾಮಿಲಿ ಜೊತೆ ಬಂದೀನಿ. ಸೊ ಒಳಗಡೆ ಹೋಗಿ ನೋಡೋಣ. ನಾವು ಒಳಗಡೆ ರೀಚ್ ಆದ್ವಿ. ಈಗ ಮುಂದೆನೇ ಕೃಷ್ಣನ ಮೂರ್ತಿ ಎಲ್ಲ ಇದೆ. ಸೊ ತುಂಬಾ ಚೆನ್ನಾಗಿದೆ ಒಳಗಡೆ ಎಲ್ಲ. ಒಳಗಡೆ ತುಂಬಾ ಜಾಗ ಇದೆ. ನಾವು ಒಳಗಡೆ ಎಲ್ಲ ಬಂದು ಫೋಟೋಸ್ ಎಲ್ಲ ಕ್ಲಿಕ್ ಎಲ್ಲ ಮಾಡಿದ್ವಿ. ತುಂಬಾ ಚೆನ್ನಾಗಿ ಉಂಟು ನೋಡಲಿಕ್ಕೆಲ್ಲ. ತುಂಬ ಮನಸ್ಸಿಗೆಲ್ಲ ಬೇಜಾರಿದ್ರೆ ಬಂದು ಇಲ್ಲಿ ಧ್ಯಾನ ಎಲ್ಲ ಮಾಡಿಕೊಂಡು ಕೂರ್ಬೋದು. ತುಂಬಾ ಪೀಸ್ಫುಲ್ ಆಗಿದೆ. ಮತ್ತು ಬೊಬ್ಬೆ ಎಲ್ಲ ಹೊಡೆಯುವಾಗಿಲ್ಲ, ಯಾಕಂದರೆ ಇಲ್ಲಿ ಸೈಲೆಂಟ್ ಎಲ್ಲ ಬೋರ್ಡ್ ಎಲ್ಲ ಹಾಕಿದ್ದಾರೆ. ಅದೇ ಧ್ಯಾನ ಎಲ್ಲ ಮಾಡೋರಿಗೆಲ್ಲ ಈ ಸಮಸ್ಯೆ ಆಗ್ತದೆ ಅಂತ ಹೇಳಿ. ನಾವು ಹಾಗೇನೆ ಒಳಗಡೆ ಎಲ್ಲ ನೋಡಿಕೊಂಡು ಇಲ್ಲಿ ಸ್ವಲ್ಪ ಹೊರಗಡೆ ಬಂದ್ವಿ. ಹೊರಗಡೆ ಕನ್ಸ್ಟ್ರಕ್ಷನ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ. ದೀಪ ಕೂಡ ತುಂಬಾ ಚೆನ್ನಾಗಿ ಉಂಟು. ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿದ್ವಿ ಇಲ್ಲಿ. ಸ್ವಲ್ಪ ಧ್ಯಾನ ಎಲ್ಲ ಮಾಡಿದ್ಲಿಕ್ಕೆ ಸೈಲೆಂಟಾಗಿ ಎಲ್ಲ ಕೂತ್ಕೊಂಡು ಧ್ಯಾನ ಎಲ್ಲ ಮಾಡಿದ್ವಿ. ತುಂಬಾ ಜಾಗ ಇದೆ ಇಲ್ಲಿ ಓಡಾಡಲಿಕ್ಕೆಲ್ಲ, ಮತ್ತು ತುಂಬ ಸೈಲೆಂಟ್ ಆಗಿದೆ. ನಮ್ಮ ಅಕ್ಕನ ಮಗ ಸುಮ್ಮ ಆಚೆ ಈಚೆ ಅಡ್ಡಾಡ್ತಿದ್ದಾನೆ. ಸೊ ನಮ್ಮ ಅಕ್ಕಂದೊಂದು ಸೆಲ್ಫಿ ಎಲ್ಲ ಆಗ್ತಾ ಉಂಟು, ಪೋಸ್ ಎಲ್ಲ ಕೊಡ್ತಿದ್ದಾಳೆ. ಫೋಟೋಗ್ರಾಫರ್ ಕೂಡ ನಮ್ಮ ಹೆಂಡ್ತಿನೇ ಇದ್ದಾಳೆ ಇಲ್ಲಿ. ನಮ್ಮ ಅಕ್ಕನ ಮಗ ಆಚೆ ಆಚೆ ಅಡ್ಡಾಡ್ತಿದ್ದಾನೆ, ಡ್ಯಾನ್ಸ್ ಎಲ್ಲ ಮಾಡ್ತಿದ್ದಾನೆ. ಹಾಗೆಯೇ ತುಂಬ ಎಲ್ಲ ಮಳೆ ಎಲ್ಲ ಬಂದು ಸ್ವಲ್ಪ ಕನ್ಸ್ಟ್ರಕ್ಷನ್ ಎಲ್ಲ ಸ್ವಲ್ಪ ಆಚೆ ಈಚೆ ಆಗಿದೆ. ಯಾಕಂದರೆ ಈಗ ಮಳೆ ಕೂಡ ತುಂಬಾ ಇದೆ, ಜೋರೆಲ್ಲ ಬರ್ತಿದೆ ಈ ಕಡೆ. ಹಾಗೆಯೇ ಇದನ್ನೆಲ್ಲ ನೋಡ್ತಾ ಆಮೇಲೆ ನಾವು ಮುಂದೆ ಹೊರಟ್ವಿ, ಯಾಕಂದರೆ ಮುಂದೆ ಎಲ್ಲ ತುಂಬ ಒಳ್ಳೆಯ ವ್ಯೂಸ್ ಎಲ್ಲ ಇದೆ. ಅದಕ್ಕೋಸ್ಕರ ನಾವು ಮುಂದೆ ಹೊರಟ್ವಿ ಇಲ್ಲಿಂದ. ಹೊರಗಡೆ ಬಂದ ತಕ್ಷಣವೇ ಸ್ವಲ್ಪ ವ್ಯೂಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಯಾಕಂದರೆ ಕ್ಲೈಮೇಟ್ ಎಲ್ಲ ಒಳ್ಳೆ ಇವತ್ತಿತ್ತು, ಯಾಕಂದರೆ ಇವತ್ತು ಮಳೆಯೆಲ್ಲ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಕ್ಲೈಮೇಟ್ ಎಲ್ಲ ತುಂಬಾ ಚೆನ್ನಾಗಿತ್ತು. ತುಂಬಾ ಗ್ರೀನರಿ ಎಲ್ಲ ಇಲ್ಲಿ ನೋಡಲಿಕ್ಕೆಲ್ಲ ತುಂಬ ಖುಷಿ ಆಗ್ತದೆ. ಹಾಗೆಯೇ ನಾವು ಸ್ವಲ್ಪ ಮುಂದೆ ಬರುವಾಗ ಇಲ್ಲೊಂದು ಆರ್ಟಿಸ್ಟ್ ಥರ ಯಾರೋ ಕಂಡ್ರು. ಸೊ ಅದಕ್ಕೋಸ್ಕರ ಅವರ ಪಕ್ಕನೇ ಬಂದು ಅವರ ಪರ್ಮಿಷನ್ ಎಲ್ಲ ತಗೊಂಡು ಏನು ಬರ್ತಿದ್ದಾರೆ ಅಂತ ನೋಡಿದ್ವಿ. ಆಗ ಶಿವಂದೆಲ್ಲ ಚಿತ್ರ ಎಲ್ಲ ಮಾಡ್ತಿದ್ರು, ತುಂಬಾ ಚೆನ್ನಾಗಿ ಮಾಡ್ತಿದ್ರು. ಅವ್ರ ಹತ್ರ ಮಾತಾಡಿ ನಾವು ಮುಂದೆ ಹೊರಟ್ವಿ ಇಲ್ಲಿಂದ. ಫ್ಯಾಮಿಲಿ ಎಲ್ಲ ಒಟ್ಟಿಗಿದ್ರು ನಮ್ಮದು, ಹಾಗಾಗಿ ನಾವು ಮುಂದೆ ಬರ್ತಿದ್ವಿ. ನನ್ನ ಹೆಂಡತಿ ಕೂಡ ಪಕ್ಕನೇ ಇದ್ಲು, ನಮ್ಮ ಅಕ್ಕನ ದೊಡ್ಡ ಮಗ ಕೂಡ ಇದ್ದ. ಸೊ ಹಾಗೆ ಮುಂದೆ ಸಾಗ್ತಾ ನಾವು ಬಂದ್ವಿ. ಪ್ಲೇಸ್ ಕೂಡ ತುಂಬಾ ಒಳ್ಳೆ ಉಂಟು, ಮತ್ತು ಯಾರು ಕೂಡ ಬರ್ಬೋದು ಇಲ್ಲಿ. ವಿಸಿಟ್ ಎಲ್ಲ ಮಾಡೋರಿಗೆಲ್ಲ ತುಂಬಾ ಒಳ್ಳೆಯದು. ಹಾಗೆ ಮುಂದೆ ಬಂದ ತಕ್ಷಣ ಒಂದು ವ್ಯೂ ಪಾಯಿಂಟ್ ಸಿಕ್ತು ನಮಗೆ, ತುಂಬಾ ಚೆನ್ನಾಗಿತ್ತು. ಯಾಕಂದರೆ ತುಂಬಾ ಹೈಟಲ್ಲಿರೋದು ಇದು, ಸಮುದ್ರಕ್ಕಿಂತ 600 ಫೀಟ್ ಹೈಟಲ್ಲಿದೆ. ಹಾಗಾಗಿ ತುಂಬಾ ಚೆನ್ನಾಗೆಲ್ಲ ವ್ಯೂಸ್ ಎಲ್ಲ ಕಾಣ್ತಿದೆ.
ಗ್ಲಾಸ್ ಎಲ್ಲ ಹಾಕಿದ್ದಾರೆ, ತುಂಬಾ ಚೆನ್ನಾಗಿಂಟು. ತುಂಬಾ ಗಾಳಿ ಕೂಡ ಬರ್ತಿತ್ತು. ಸ್ವಲ್ಪ ಹೊತ್ತು ನಾವೆಲ್ಲ ನಿಂತ್ಕೊಂಡೆಲ್ಲ ವಿಸಿಟ್ ಎಲ್ಲ ಮಾಡಿದ್ವಿ. ಫೋಟೋಸ್ ಎಲ್ಲ ತೆಗಿಲಿಕ್ಕಿದ್ರೆ ಫೋಟೋಸ್ ಎಲ್ಲ ತೆಗಿದ್ವಿ ನಾವು. ತುಂಬಾ ಜನ ಎಲ್ಲ ಇರಲಿಲ್ಲ ಅಷ್ಟೇನು, ಹಾಗಾಗಿ ತುಂಬ ಚೆನ್ನಾಗಿತ್ತು, ನಮಗೆ ಖುಷಿ ಆಯ್ತು ಇಲ್ಲಿ ಬಂದು. ಧ್ಯಾನ ಮಂದಿರ ಕೂಡ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಯಾಕಂದರೆ ಇದು ಇದೇ ತಿಂಗಳಲ್ಲಿ 13ಗೆ ಅಂದರೆ 2021ಗೆ ಇದು ಓಪನ್ ಆಗಿದೆ. ಸೊ ಈ ತಿಂಗಳಿಗೆ ಅದು 4 ವರ್ಷ ಕಂಪ್ಲೀಟ್ ಆಗ್ತದೆ. ಹಾಗೆ ಇಲ್ಲಿ ಇಂಪೋಸಿಸ್ ಎಲ್ಲ ಕಾಣ್ತದೆ. ಆಮೇಲೆ ಸಮುದ್ರ ಕೂಡ ಕಾಣ್ತದೆ ದೂರದಿಂದ ನೋಡಿದರೆ. ಅಂದರೆ ನೀರಿನ ಹೈಟ್ ಎಲ್ಲ ಸ್ವಲ್ಪ ಕಾಣ್ತಾ ಉಂಟು ನಮಗೆ ದೂರದಿಂದ. ಆಮೇಲೆ ಇಲ್ಲಿ ಸ್ವಲ್ಪ ಬಾಯ್ಸ್ ಎಲ್ಲ ಇದ್ದಾರೆ, ಬಂದಿದ್ದಾರೆ ಎಲ್ಲ, ಫೋಟೋಶೂಟ್ ಎಲ್ಲ ಆಗ್ತಾ ಉಂಟು ಅವರದ್ದು. ನಾನು ಸ್ವಲ್ಪ ಮುಂದೆ ಬಂದು ಇಲ್ಲಿ ಕಾರ್ನರಲ್ಲಿ ನಿಂತು ಸ್ವಲ್ಪ ವಿಡಿಯೋ ಎಲ್ಲ ಮಾಡಿದೆ. ಸ್ವಲ್ಪ ಇಲ್ಲಿ ಗುಂಡಿ ಕೂಡ ಉಂಟು, ಅಂದರೆ ಕೆಳಗಡೆ ಎಲ್ಲ ಸ್ವಲ್ಪ ಡೌನ್ ಇದೆ. ಸೊ ಇಲ್ಲಿ ಸುತ್ತ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಉಂಟು, ಹಸಿರು ಕೂಡ. ಮಳೆ ಬಂದರೆ ಎಲ್ಲ ವೆದರ್ ಎಲ್ಲ ತುಂಬ ಚೇಂಜ್ ಆಗಿರ್ತದೆ, ಸ್ವಲ್ಪ ಚಳಿ ಎಲ್ಲ ಕಾಣ್ತದೆ ಇಲ್ಲಿ. ಇವಾಗ ಸ್ವಲ್ಪ ಮಳೆ ಇಲ್ಲ ಅಷ್ಟೇನು, ಸ್ವಲ್ಪ ಬಿಸಿಲೆಲ್ಲ ಇದೆ. ಸೊ ಒಳ್ಳೆ ಟೈಮ್ಗೆ ನಾವು ಬಂದಿದೆ, ಇಲ್ಲಾಂದರೆ ಸ್ವಲ್ಪ ಜಾರ್ತದೆ ಎಲ್ಲ. ಮಂದಿರ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಉಂಟು, ಯಾಕಂದರೆ ಇದು ಮಿನಿ ಇಸ್ಕಾನ್ ಅಂತೆಲ್ಲ ಹೇಳ್ತಾರೆ ಇಲ್ಲಿಗೆ. ಹಾಗೆ ನೋಡ್ತಾ ನಾವು ಇಲ್ಲಿಂದ ಸ್ವಲ್ಪ ಮುಂದೆ ಹೊರಟ್ವಿ. ಮುಂದೆ ಕೂಡ ತುಂಬ ವ್ಯೂಸ್ ಎಲ್ಲ ಇದೆ, ಹಾಗಾಗಿ ಮುಂದೆ ನಾವು ಹೊರಟ್ವಿ. ಇಲ್ಲೇ ಹೊರಡುವಾಗ ಸ್ವಲ್ಪ ಪಕ್ಕದಲ್ಲಿ ಎಲ್ಲ ಗಿಡ ಎಲ್ಲ, ಹೂವಿನ ಗಿಡ ಎಲ್ಲ ನೋಡಲಿಕ್ಕೆ ಸಿಕ್ತು. ಚಿಕ್ಕ ಗಿಡ ಆದರೂ ತುಂಬ ಚೆನ್ನಾಗಿ ಕಾಣ್ತಿತ್ತು, ಅದಕ್ಕೋಸ್ಕರ ಅದ್ರ ಕೂಡ ವೀಡಿಯೋಸ್ ಎಲ್ಲ ತಗೊಂಡೆ ನಾವು. ಹಾಗೆ ನಾವು ಟೆಂಪಲ್ ಹಿಂದ್ಗಡೆಯಿಂದ ಹೊರಟ್ವಿ ನಾವು. ಇಲ್ಲಿ ಒಂದು ದಾರಿ ನೋಡಲಿಕ್ಕೆಲ್ಲ ಸಿಕ್ತು, ಅದಕ್ಕೆ ನಾವು ಮುಂದೆ ಹೊರಟ್ವಿ ನಾವು. ಮುಂದೆ ಹೋದ ತಕ್ಷಣ ಇಲ್ಲಿ ಗಿಡ ಮರಗಳೆಲ್ಲ ತುಂಬಾ ಚೆನ್ನಾಗೆಲ್ಲ ನೋಡಲಿಕ್ಕೆಲ್ಲ ಸಿಕ್ತು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಆಚೆ ಈಚೆ ಗಿಡಗಳೆಲ್ಲ ಇತ್ತು ನೋಡಲಿಕ್ಕೆ. ಆಮೇಲೆ ಮಧ್ಯದಲ್ಲಿ ದಾರಿ ತುಂಬಾ ಚೆನ್ನಾಗಿತ್ತು. ಫಾರೆಸ್ಟ್ ಮಧ್ಯದಲ್ಲಿ ಹೋದಾಗ ಒಂದು ಫೀಲ್ ಬಂತು ನಮಗೆ. ಆಮೇಲೆ ತುಂಬ ಇಲ್ಲಿ ನೀಟ್ನೆಸ್ ಎಲ್ಲ ಇದೆ, ತುಂಬ ಕ್ಲೀನ್ ಎಲ್ಲ ಮಾಡಿ ಎಲ್ಲ ಚೆನ್ನಾಗೆಲ್ಲ ಇಟ್ಕೊಂಡಿದ್ದಾರೆ. ಹಾಗೆಯೇ ನಾವು ಮುಂದೆ ಬರ್ತಾ ನಮಗೆ ಇಲ್ಲೇ ಮಿನಿ ಸ್ಟೇಡಿಯಂ ಕೂಡ ನಮಗೆ ನೋಡಲಿಕ್ಕೆ ಸಿಕ್ತು. ತುಂಬ ಚೆನ್ನಾಗಿತ್ತು ಇಲ್ಲಿ. ಗಾಳಿ ಎಲ್ಲ ಬರ್ತಾ ಇಲ್ಲಿ ಸ್ವಲ್ಪ ವೆದರ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ಇವತ್ತು ಕ್ಲೌಡ್ ಕೂಡ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಹಾಗೆಯೇ ಗಿಡ ಮರಗಳೆಲ್ಲ ತುಂಬ ಚೆನ್ನಾಗೆಲ್ಲ ಬೆಳೆದು ತುಂಬಾ ಮೇಂಟೆನೆನ್ಸ್ ಎಲ್ಲ ಮಾಡ್ತಾರೆ, ಹಾಗಾಗಿ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಮಿನಿ ಸ್ಟೇಡಿಯಂ ಸುತ್ತಮುತ್ತ ಎಲ್ಲ ವೀಡಿಯೋಸ್ ಎಲ್ಲ ನಾನು ಮಾಡಿದೆ. ತುಂಬಾ ಚೆನ್ನಾಗಿದೆ ಪ್ಲೇಸು, ಇಲ್ಲಿ ಬರ್ಬೋದು.
ನಮ್ಮ ಫ್ಯಾಮಿಲಿದೆಲ್ಲ ಫೋಟೋಶೂಟ್ ಎಲ್ಲ ಆಗ್ತಿತ್ತು, ಅಂದರೆ ಮೊಬೈಲಲ್ಲೆಲ್ಲ ಫೋಟೋ ಎಲ್ಲ ಕ್ಲಿಕ್ ಮಾಡ್ತಿದ್ರು. ಹಾಗೆಯೇ ನನ್ನ ಅಮ್ಮ ಕೂಡ ಒಳ್ಳೆ ಪೋಸ್ ಕೊಡ್ತಿದ್ರು. ಈ ಕಡೆ ನನ್ನ ಅಕ್ಕ ಎಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತಿದ್ರು. <laughs> ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆಲ್ಲ. ಅಂದರೆ ಮೆಮೊರೀಸ್ ಎಲ್ಲ ಯಾವತ್ತಿದ್ರೂ ಇರ್ತದಲ್ಲ, ಅದಕ್ಕೋಸ್ಕರ ಎಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಎಲ್ಲ ಮಾಡ್ತಾರೆ. ಹಾಗೆ ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆಲ್ಲ. ಹಾಗೆಯೇ ನೋಡ್ತಾ ನಾವು ಇಲ್ಲಿಂದ ಪುನಃ ರಿಟರ್ನ್ ಹೊರಟ್ವಿ. ನಾವು ರಿಟರ್ನ್ ಹೋದ ತಕ್ಷಣ ಕೂಡ ಅದೇ ಹೇಳ್ದಾಗೆ ಆಚೆ ಈಚೆ ಗಿಡ ಮರಗಳೆಲ್ಲ ಮಧ್ಯದಲ್ಲಿ ತುಂಬ ನಮಗೆ ನಡಿಲಿಕ್ಕೆಲ್ಲ ದಾರಿ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಟೆಂಪಲ್ ಮುಂದ್ಗಡೆ ನಾವು ಬಂದ್ವಿ. ಸ್ವಾಮಿ ವಿವೇಕಾನಂದ ಅವರದು ಸ್ಟ್ಯಾಚು ಇದೆ, ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆಯೇ ಅದನ್ನೆಲ್ಲ ನೋಡ್ತಾ ನಾವು ಮುಂದೆ ಹೊರಟ್ವಿ. ನಾವು ಮುಂದೆ ನಮಗೆ ಮ್ಯೂಸಿಯಂ ಹತ್ರ ನಮಗೆ ಹೊರಡಲಿಕ್ಕಿತ್ತು, ಹಾಗಾಗಿ ಮ್ಯೂಸಿಯಂ ನೋಡುವ ಅಂತೇಳಿ ನಾವು ಕೆಳಗಡೆ ಬಂದ್ವಿ. ಮ್ಯೂಸಿಯಂ ಒಳಗಡೆ ಹೋಗಲಿಕ್ಕೆ ಟಿಕೆಟ್ ಕೂಡ ಇದೆ. ನಾನು ಆಗಾಗಲೇ ಹೇಳ್ದಾಗೆ 50 ರುಪೀಸ್. ನಾವು ಒಳಗಡೆ ಹೋಗಲಿಕ್ಕೆ ಟಿಕೆಟ್ ಕೂಡ ಮಾಡಲಿಲ್ಲ ಮ್ಯೂಸಿಯಂಗೆ. ಸೊ ಜಸ್ಟ್ ಇಲ್ಲಿ ಹೊರಗಡೆ ನೋಡಿ ಹೋಗೋಣ ಅಂತ ನಾವು ಪುನಃ ಕೆಳಗಡೆ ಬಂದ್ವಿ. ನೆಕ್ಸ್ಟ್ ನಮಗೆ ಮನೆಗೆ ಬೇಗ ಹೋಗಬೇಕಿತ್ತು, ಅದಕ್ಕೋಸ್ಕರ ನಾವು ಜಸ್ಟ್ ಇಲ್ಲಿ ಹೊರಗಡೆ ನೋಡಿ ಹೋಗೋಣ ಅಂತ ಹೇಳಿ ಬಂದ್ವಿ. ಮುಂದೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಡೌನ್ ಕೂಡ ಇದೆ, ಪ್ಲೇಸ್ ತುಂಬ ಚೆನ್ನಾಗಿದೆ. ಇಲ್ಲಿ ಸುತ್ತಮುತ್ತ ಎಲ್ಲ ನೋಡ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ಸೊ ನನ್ನ ಅಕ್ಕನ ಮಕ್ಕಳೆಲ್ಲ ಮುಂದೆನೇ ಓಡ್ಕೊಂಡು ಹೋಗಿದ್ದಾರೆ, ಅವಳು ಕೆಳಗಡೆ ರೀಚ್ ಆಗಿದ್ದಾರೆ. ಇಲ್ಲಿ ಹಳೆ ಕಾಲದ ವಸ್ತು ಎಲ್ಲ ನಮಗೆ ನೋಡಲಿಕ್ಕೆ ಸಿಗ್ತದೆ. ನಾವು ಮುಂದೆ ಬರ್ತಾ ನಮಗೆ ನೋಡಲಿಕ್ಕೆಲ್ಲ ಸಿಕ್ತು. ಇಲ್ಲಿ ಮುಂದೆನೇ ಇಟ್ಟಿದ್ದಾರೆ ನೋಡಿ. ಇದು ಎಂಟ್ರೆನ್ಸ್ ಒಳಗಡೆ ಹೋಗಲಿಕ್ಕೆ. ಟಿಕೆಟ್ ಎಲ್ಲ ಕೊಟ್ಟು ಇಲ್ಲಿ ಒಳಗಡೆ ಹೋಗಬೇಕು. ನಾವು ಟಿಕೆಟ್ ಮಾಡ್ಕೊಂಡು ಬಂದಿಲ್ಲ. ಇದು ತುಂಬಾ ಹಳೆಗಾಲದ ಟ್ರ್ಯಾಕ್ಟರ್, ಆಮೇಲೆ ಮ್ಯೂಸಿಯಂ ಆಫ್ ತುಳುನಾಡು ಸಿರಿ, ಆಮೇಲೆ ತುಂಬ ಎಲ್ಲ ಇಲ್ಲಿ ನೋಡಲಿಕ್ಕೆ ಸಿಗ್ತದೆ. ಜನ್ರೇಟರ್, ಚಿಕ್ಕ ಪುಟ್ಟದೆಲ್ಲ ವಸ್ತು ತುಂಬ ಇದೆ. ಇಲ್ಲಿ ಅರೆಯುವ ಕಲ್ಲೆಲ್ಲ ಇಟ್ಟಿದ್ದಾರೆ. ಇಲ್ಲಿ ತುಂಬ ದೊಡ್ಡದೆಲ್ಲ ಇದೆ, ಚಿಕ್ಕದು ಕೂಡ ಇದೆ. ಇಲ್ಲೇ ಪಕ್ಕದಲ್ಲಿ ತುಂಬ ದೊಡ್ಡದಿದೆ, ತುಂಬಾ ದೊಡ್ಡದಿದೆ ನೋಡಲಿಕ್ಕೆ. ನಾವಿರುವಾಗೆಲ್ಲ ನಮ್ಮ ಮನೆಯಲ್ಲೆಲ್ಲ ಇದಕ್ಕಿಂತ ತುಂಬ ಚಿಕ್ಕದೆಲ್ಲ ಯೂಸ್ ಮಾಡ್ತಿದ್ರು. ಇದೆಲ್ಲ ನಾವು ನೋಡಲಿಲ್ಲ, ಹುಟ್ಟೋ ಮುಂಚೆನೇ ಇರ್ತಿತ್ತು. ಹಾಗೆ ಇಲ್ಲಿ ಸಿಮೆಂಟ್ ಮಿಕ್ಸಿಂಗ್ ಇದು ಇವಾಗ ಕೂಡ ನೋಡಲಿಕ್ಕೆ ಸಿಗ್ತದೆ ನಮಗೆ, ಇವಾಗ ಕೂಡ ಯೂಸ್ ಮಾಡ್ತಾರೆ. ಇದು ಹಳೇದು ಟ್ರ್ಯಾಕ್ಟರ್ ನೋಡಿದಾಗೇನೆ. ಆಮೇಲೆ ತುಂಬಾ ಇದೆ ಅಲ್ಲಿ ಗೋಡೆಯಲ್ಲೆಲ್ಲ ಶಿವನ ಕಲ್ಲಿನ ಕೆತ್ತನೆ ಕೂಡ ಇದೆ ಇಲ್ಲಿ ನೋಡಲಿಕ್ಕೆ. ಆಮೇಲೆ ಹಳೆ ಕಾಲದ್ದು ನೇಗಿಲು ಎಲ್ಲ ಇದೆ ತುಂಬ. ಇದು ಅರೆವ ಕಲ್ಲು ತುಂಬಾ ದೊಡ್ಡದಿದೆ. ಎತ್ತಲಿಕ್ಕೆ ಕೂಡ ಚಿಕ್ಕ ಚಿಕ್ಕದೆಲ್ಲ ಎತ್ಬೋದು, ದೊಡ್ಡದೆಲ್ಲ ಎತ್ತಲಿಕ್ಕೆ ಆಗಲಿಕ್ಕಿಲ್ಲ. ಆಮೇಲೆ ಇದು ಕಿಟಕಿ, ಕಲ್ಲಿನ ಕಿಟಕಿ ತುಂಬ ದೊಡ್ಡದಿದೆ.
ಈ ಥರ ಎಲ್ಲ ಇಣುಕ್ಬೋದು ಇದರಲ್ಲಿ. ಹಳೆ ಕಾಲದವರೆಲ್ಲ ಅದನ್ನೆಲ್ಲ ಫಿಕ್ಸಿಂಗ್ ಎಲ್ಲ ಮಾಡ್ತಿದ್ರು. ಇವಾಗೆಲ್ಲ ಎತ್ತಲಿಕ್ಕೆ ಒಂದು ನಾಲ್ಕೈದು ಮಂದಿ ಜಾಸ್ತಿನೇ ಬೇಕಿದ್ದಕ್ಕೆ. ಹಾಗೆ ನಾವು ನೋಡ್ತಾ ಮುಂದೆ ಹೊರಟ್ವಿ ಇಲ್ಲಿಂದ. ನಾವು ಫ್ಯಾಮಿಲಿ ಜೊತೆನೇ ಬಂದಿರೋದು, ಹಾಗಾಗಿ ತಾಯಿ ತಂದೆ ಎಲ್ಲ ಇದ್ದಾರೆ ಇಲ್ಲಿ. ಸೊ ಎಲ್ಲ ನೋಡ್ಕೊಂಡು ನಾವು ಮುಂದೆ ಇಲ್ಲಿಂದ ಹೊರಟ್ವಿ. ಆಯ್ತು, ಎಲ್ಲ ನೋಡ್ಕೊಂಡೆಲ್ಲ ಇಲ್ಲಿದ್ದು. ಇದು ಕೃಷ್ಣ ಧ್ಯಾನ ಮಂದಿರ, ಅದೇ ಮಿನಿ ಇಸ್ಕಾನ್ ಟೆಂಪಲ್ ಅಂತ ಹೇಳ್ತಾರೆ. ಹಾಗೆಯೇ ನಾವು ಇಲ್ಲಿಂದ ರಿಟರ್ನ್ ಹೊರಟ್ವಿ. ಅಂದರೆ ನಾವು ಕಾರಲ್ಲಿ ಬಂದಿರೋದು, ಹಾಗಾಗಿ ನಾವು ಇಲ್ಲಿಂದ ರಿಟರ್ನ್ ಹೊರಟ್ವಿ ಫ್ಯಾಮಿಲಿ ಜೊತೆನೆ. ಹಾಗೆ ನಾವು ಇಲ್ಲಿ ಹೊರಡುವಾಗ ಇಲ್ಲಿ ಎಂಟ್ರೆನ್ಸ್ ಹತ್ರ ಇಲ್ಲಿ ಹಳೆ ಗಾಡಿ ಎಲ್ಲ ನೋಡ್ಲಿಕ್ಕೆ ಸಿಕ್ತು. ಹಾಗೆ ಇಲ್ಲಿ ಹಳೆ ಕಾಲದ ರಥ ನೋಡ್ಲಿಕ್ಕೆ ಸಿಕ್ತು. ಇದು ಪೊಳಲಿ ಟೆಂಪಲ್ ಇತ್ತು.
ನೀಡಿದ ಪುರಾತನ ರಥ.
ಹಾಗೆ ನಾವು ಇಲ್ಲಿಂದ ಹೊರಟ್ವಿ. ಮುಂದೆ ನಾವು ಇಲ್ಲೇ ಪಕ್ಕದಲ್ಲಿರೋ ಚರ್ಚ್ ಹತ್ರ ನಾವು ಬಂದ್ವಿ ಇಲ್ಲಿ. ಹಾಗೇನೆ ಇಲ್ಲಿ ತುಂಬ ವ್ಯೂಸ್ ಎಲ್ಲ ಇದೆ, ನೋಡಲಿಕ್ಕೆಲ್ಲ ತುಂಬಾನೇ ಚಂದ. ಹಾಗೆ ಇದು ಮುಡಿಪು ಗುಡ್ಡೆ ಅಂತ ಹೇಳ್ತಾರೆ, ಅಂದರೆ ತುಂಬಾನೇ ಹೈಟಲ್ಲಿ ಇರೋದು ಇದು, ಅದಕ್ಕೋಸ್ಕರ. ಹಾಗೆ ನಾವು ಚರ್ಚ್ ಮುಂಭಾಗಕ್ಕೆ ಬಂದ್ವಿ. ಇಲ್ಲಿ ಒಳಗಡೆ ಎಲ್ಲ ಹೋಗಿ ನೋಡೋಣ ಅಂತ ಹೇಳಿ. ಹಾಗೇನೆ ಇಲ್ಲಿ ಚರ್ಚಿನ ಐತಿಹಾಸಿಕ ಪವಾಡದ ಬಗ್ಗೆ ಎಲ್ಲ ಇಲ್ಲಿ ಬರೆದಿಟ್ಟಿದ್ದಾರೆ, ಅಂದರೆ ಐತಿಹಾಸಿಕ ಪವಾಡ ಬೆಟ್ಟ ಅಂತ ಹೇಳಿ. ಹಾಗೆ ನಾವು ಇಲ್ಲಿ ಮುಂದೆ ಬಂದ್ವಿ. ಇಲ್ಲಿ ಪ್ರಾರ್ಥನೆ ಎಲ್ಲ ಮಾಡ್ತಿದ್ರು. ಹಾಗೆ ನಾವು ಒಳಗಡೆ ಬಂದ್ವಿ. ಅದೇ ನಾ ಹೇಳ್ದಂಗೆ ಅಲ್ಲಿ ಐತಿಹಾಸಿಕ ಪವಾಡದ ಬಗ್ಗೆ ಎಲ್ಲ ಬರೆದಿಟ್ಟಿದ್ರು, ಅದೇ ಇಲ್ಲಿ ನೋಡಲಿಕ್ಕೆ ನಮಗೆ ಸಿಕ್ತು. ಹಾಗೇನೆ ಇದನ್ನೆಲ್ಲ ನೋಡ್ತಾ ನಾವು ಮುಂದೆ ನಾವು ಹೊರಟ್ವಿ ಇಲ್ಲಿಂದ. ಹಾಗೆ ನಾವು ಮುಂದೆ ಹೊರಟಾಗ ಇಲ್ಲಿ ತುಂಬಾ ದೀಪ ಎಲ್ಲ ಇಟ್ಟು ಪ್ರೇಯರ್ ಎಲ್ಲ ಮಾಡ್ತಾರೆ. ಹಾಗೆ ಮುಂದೆ ಬಂದ ತಕ್ಷಣ ಇಲ್ಲಿ ನಮಗೆ ಒಂದು ಬಾವಿ ನೋಡ್ಲಿಕ್ಕೆ ಸಿಕ್ತು. 1940ರಲ್ಲಿ ಇದು ಅಗ್ದಿದ್ದಾರೆ. ಇದು 60 ಫೀಟ್ ಡೀಪ್ ಇದೆ, ಅಂದರೆ ತುಂಬಾ ಗುಂಡಿ ಇದೆ. ಸೊ ಇದರಲ್ಲಿ ಒಂದು ಹನಿ ಕೂಡ ನೀರು ಸಿಗಲಿಲ್ಲ. ಹಾಗೆ ನಮಗೆ ಇದರೊಳಗಡೆ ಕಾಯಿನ್ ಎಲ್ಲ ನಮಗೆ ನೋಡಲಿಕ್ಕೆ ಸಿಗ್ತದೆ. ಹಾಗೆಯೇ ತುಂಬ ಮಂದಿ ಇದರ ಒಳಗಡೆ ಕಾಯಿನ್ ಎಲ್ಲ ಹಾಕಿದ್ದಾರೆ. ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಇದರೊಳಗಡೆ ಕಾಯಿನ್ ಹಾಕ್ತಾರೆ ಅಂತ ಅನಿಸುತ್ತೆ. ಹಾಗೆಯೇ ನಾವು ನೋಡ್ತಾ ಮುಂದೆ ಹೊರಟ್ವಿ ಇಲ್ಲಿಂದ. ಮುಂದೆ ಹೋದ ತಕ್ಷಣ ನಮಗೆ ಇಲ್ಲಿ ನೋಡಲಿಕ್ಕೆ ಸಿಕ್ಕಿದ್ದು ಧ್ಯಾನ ಗುಹೆ ಅಂತೇಳಿ. ಸೊ ನೋಡೋಣ ಅಂತ ಹೇಳಿ ನಾವು ಮುಂದೆ ಹೊರಟ್ವಿ ಇಲ್ಲಿಂದ.
ನಮ್ಮ ಅಕ್ಕನ ಮಗ ತುಂಬ ಓಡ್ಕೊಂಡು ಹೋದ ಮುಂದೆ. ಇದು ಧ್ಯಾನ ಗುಹೆ. ಸೊ ಇಲ್ಲಿಗೆ ರೀಚ್ ಆದ್ವಿ ನಾವು. ಇದರ ಒಳಗಡೆ ಎಲ್ಲ ಧ್ಯಾನ ಎಲ್ಲ ಮಾಡ್ತಾರೆ. ನಾವು ಹೋಗಲಿಲ್ಲ, ಇಲ್ಲಿ ಹೊರಗಡೆಯಿಂದ ನೋಡಿದ್ವಿ ನಾವು. ಆಮೇಲೆ ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟ್ವಿ ನಾವು. ಮುಂದೆ ಹೋದ ತಕ್ಷಣ ಇಲ್ಲೊಂದು ಬಾವಿ ನನಗೆ ನೋಡ್ಲಿಕ್ಕೆ ಸಿಕ್ತು. ಹಾಗೆ ನೋಡೋಣ ಅಂತ ನಾನು ಇಲ್ಲಿ ಹೋದೆ. ಬಾವಿ ಹತ್ರನೇ ಬಂದೆ. ತುಂಬಾ ಡೀಪ್ ಇದೆ ಇದು. ಸೊ ಇಲ್ಲಿ ಡೀಪಲ್ಲಿ ನೀರು ಕಾಣ್ತಾ ಉಂಟು ನಮಗೆ. ತುಂಬಾ ಡೀಪ್ ಇದೆ ಇದು. ಸೊ ನಾವು ಇದನ್ನೆಲ್ಲ ನೋಡ್ತಾ ಮುಂದೆ ನಾವು ಇಲ್ಲಿಂದ ಹೊರಟ್ವಿ ನಾವು. ಫೈನಲ್ ಆಗಿ ನಾವು ರಿಟರ್ನ್ ಎಂಟ್ರೆನ್ಸ್ ಹತ್ರ ಬಂದ್ವಿ. ನಾವು ಇನ್ನು ಮನೆಗೆ ಹೊರಡೋದು. ಇದಿಷ್ಟು ಇವತ್ತಿನ vlog. Thank you for watching. ಹೀಗೇನೆ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋ ಎಲ್ಲ ಮಾಡ್ತಾ ಇರ್ತೀನಿ, ತಪ್ಪದೇ ನೋಡಿ. ಈ ವಿಡಿಯೋ ಲೈಕ್ ಆಗಿದ್ದರೆ ಲೈಕ್ ಮಾಡಿ ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಯಾಕಂದರೆ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋದು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಹಾಗಾಗಿ ಧನ್ಯವಾದ ಎಲ್ರಿಗೂ.